ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಮ್ಮ ಹಳ್ಳಿ ಕಡೆ ಎಲ್ಲ ಕಳ್ಳು ಕುಬ್ಸೋದ್ಕಿಂತ ಮುಂಚೆ ರೀ ಹಣ್ಣು ತರೋ ಶಾಸ್ತ್ರ ಮಾಡ್ತಾರೆ ತವ್ರ ಮನೆ ಕಡೆಯಿಂದ. ಹಂಗೆ ನಮ್ಮ ತಂಗಿ ಪ್ರೆಗ್ನೆಂಟ್ ಅದಾರ ರೀ. ಅದ್ರ ಸಂಬಂಧ ಅವ್ರ ತವ್ರ ಮನೆಯವರು ಆಕೆಗೆ ಹಣ್ಣು ತೊಗೊಂಬರಾಕತ್ತಾರೆ ರೀ. ಅವ್ರು ಬೀಗರು ಬರ್ತಾರಂತ ಹೇಳಿ ನಾವು ಅಡ್ಗೆಗೆಲ್ಲ ರೆಡಿ ಮಾಡ್ಕೊಳಕತ್ತೀವಿ ರೀ. ನಾವು ಅಡ್ಗೆ ಏನೇನು ಮಾಡೇವಂದ್ರಿ, ಎಲ್ಲ ಫಂಕ್ಷನ್ದೊಳಗೂ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಬದ್ನೆಕಾಯಿ ಪಲ್ಯ ಫೇಮಸ್ ರೀ. ಸಣ್ಣ ಫಂಕ್ಷನಾರ ಆಗಲಿ ರೀ, ದೊಡ್ಡ ಫಂಕ್ಷನಾರ ಆಗಲಿ ರೀ, ಅಲ್ಲಂತೂ ಬದ್ನೆಕಾಯಿ ಪಲ್ಯ ಇರಲೇಬೇಕು ರೀ. ಹಾಗಾಗಿ ನಾವು ಬದ್ನೆಕಾಯಿ ಪಲ್ಯ ಮಾಡಾಕತ್ತೀವಿ ರೀ. ಬದ್ನೆಕಾಯಿ ಪಲ್ಯ ಜೊತೆ ಆಲೂಗಡ್ಡೆ ಪಲ್ಯನೂ ಮಾಡೇವಿ ರೀ. ಅಂದ್ರೆ ಚಪಾತಿ ಜೊತೆ ಬದ್ನೆಕಾಯಿ ಪಲ್ಯ ಆಲೂಗಡ್ಡೆ ಪಲ್ಯ ಕಾಂಬಿನೇಷನ್ ಆಗುತ್ತಂತ ಹೇಳಿ ಅದನ್ನೂ ಮಾಡೇವಿ ರೀ. ಮತ್ತು ಪಾಲಕ್ ಸಾರು, ಅನ್ನ, ಕೋಸಂಬರಿ ಇದೆಲ್ಲ ಸಹಿತ ಮಾಡೇವಿ ರೀ. ಪ್ರೆಗ್ನೆಂಟ್ ಇದ್ದಾಗ ರೀ ಹಣ್ಣು ತರೋ ಶಾಸ್ತ್ರ ಮೊದಲೆಲ್ಲ ಮಾಡ್ತಿರ್ಲಿಲ್ಲ ರೀ. ಅದು ಈಗ ಟ್ರೆಂಡ್ ಆಗಿಬಿಟ್ಟೈತೆ ರೀ. ಮೊದಲೆಲ್ಲ ಕಳ್ಳು ಕುಬ್ಸ ಅಂತ ಹೇಳಿದ್ರೆ ಮನ್ಯಾಗ ಮನ್ಯಾಗ ಎಷ್ಟು ಜನ ಇರ್ತಾರಲ್ಲ ರೀ, ಅಷ್ಟು ಜನನ ಸೇರಿ ಕಳ್ಳು ಕುಬ್ಸ ಅಂಥೇಳಿ ಯಾರಿಗೂ ಗೊತ್ತಿಲ್ದಂಗೆ ಮಾಡ್ತಿದ್ರು ರೀ. ಆದ್ರೆ ಈಗ ಕಳ್ಳು ಕುಬ್ಸ ಮಾಡೋದಂದ್ರೆ ಅದನ್ನು ಒಂದು ದೊಡ್ಡ ಫಂಕ್ಷನ್ ಆಗಿ ಎಲ್ಲರನ್ನೂ ಕರೆದು ಎಲ್ಲರಿಗೂ ಊಟ ಹಾಕಿ ಮಾಡುವಂಥದ್ದು ಒಂದು ಫಂಕ್ಷನ್ ಆಗೈತೆ ರೀ. ಅದು ಕಳ್ಳು ಕುಬ್ಸ ಮಾಡೋಕ್ಕಿಂತ ಮುಂಚೆನೇ ಏನು ಹಣ್ಣು ತೊಗೊಂಬರ್ತಾರಲ್ಲ ರೀ, ಅದನ್ನು ಸೇ ಅದನ್ನು ಸಹಿತ ಒಂದು ಸಣ್ಣ ಫಂಕ್ಷನ್ ಆಗಿ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಈಗ ಅದು ಎಲ್ಲ ಜಾಸ್ತಿ ಆಗೈತೆ ರೀ. ಬೀಗರು ಬರಾಕತ್ತಾರ ಅಂಥೇಳಿ ನಾವು ದೊಡ್ಡ ದೊಡ್ಡ ಕೆಲಸ ಮಾಡ್ಬೇಕಂತ ಹೇಳಿ ಅಂದ್ಕೊಂಡ್ರು ಸಹಿತ ಮನ್ಯಾಗ ಸಣ್ಣ ಮಕ್ಳು ಅದಾವೆ ರೀ, ಅವ್ರನ್ನ ಕರ್ಕೊಂಡು ಕೆಲಸ ಮಾಡೋದ್ರೊಳಗೆ ಅಂದ್ರೆ ಸಾಕಾಗೋಗುತ್ತೆ ನೋಡಿರಿ ನಮ್ಮ ಮಕ್ಳು ಹೆಂಗೆ ಕಾಡಿಸ್ತಾವೆ ಅಂಥೇಳಿ. ಮಕ್ಳು ಕಾಡಿದ್ರು ಸಹಿತ ನಾವು ಅದ್ರೊಳಗನ ಎಲ್ಲರೂ ಸೇರಿ ಅಡುಗೆ ಮಾಡಾಕತ್ತೀವಿ ರೀ. ನಮ್ಮ ಅತ್ತೆಯವರು, ನಮ್ಮ ತಂಗಿ, ನಾವು ಎಲ್ಲರೂ ಸೇರಿ ಬಡ ಬಡ ಬೀಗರು ಬರೋದ್ರೊಳಗೆ ಅಡುಗೆ ಮಾಡಿ ಮುಗಿಸ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡಿದ್ವಿ ರೀ. ಆದರೂ ಬೀಗರು ಬರೋದ್ರೊಳಗೆ ಅಂದ್ರೆ ನಮ್ದು ಇನ್ನೊಂದು ಸ್ವಲ್ಪ ಅಡುಗೆ ಮಾಡೋದು ಉಳ್ದೈತೆ ರೀ. ಪಲ್ಯ ಅದು ಎಲ್ಲ ಮಾಡಿ ಮುಗ್ಸಿದ್ವಿ ರೀ. ಚಪಾತಿ ಮಾಡೋದು ಕೈ ಹಿಡಿತೈತೆ ರೀ. ಚಪಾತಿ ಎಷ್ಟೊತ್ತನ ಮಾಡಿದರೂ ಜಲ್ದಿ ಮುಗಿಯಂಗಿಲ್ಲ ರೀ. ಆದ್ರೂ ಸಹಿತ ಚಪಾತಿ ಮಾಡೋದು ಮುಗಿಸ್ಕೊಂಡ್ವಿ ರೀ. ಹಂಗೆ ಕೋಸಂಬರಿಗೂ ಏನೇನು ಬೇಕು ನೋಡಿರಿ ಎಲ್ಲ ರೆಡಿ ಮಾಡ್ಕೊಂಡು ಕೋಸಂಬರಿನೂ ಮಾಡಿಟ್ಕೊಂಡ್ವಿ ರೀ. ಅಷ್ಟರೊಳಗೆ ಬೀಗರು ಬಂದ ಬಿಟ್ಟರು. ಬೀಗರಿಗೆ ನೀರು ಅದು ಕೊಟ್ಟು ಮತ್ತು ಜ್ಯೂಸ್ ಅದು ಕೊಟ್ಟಿವಿ ರೀ. ಬೀಗರು ಬಂದ್ರೂ ಅಡುಗೆ ಕಾರ್ಯಕ್ರಮ ಜಲ್ದಿ ಜಲ್ದಿ ಮುಗಿಯವಲ್ದು ರೀ. ಆದ್ರೂ ಸಹಿತ ನಾವು ನಮ್ಮ ಅಡುಗೆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡಿವಿ ರೀ. ಬೀಗರು ಹಣ್ಣಿನ ಬಾಕ್ಸ್ ತಂದಾರಿ. ಯಾವ್ಯಾವ ಹಣ್ಣು ತಂದಾರ ಅಂಥೇಳಿ ನೋಡೋಣ ರೀ. ಸೇಬು ಹಣ್ಣು, ಪ್ಯಾರ್ಲೆ ಹಣ್ಣು, ದ್ರಾಕ್ಷಿ ಹಣ್ಣು, ದಾಳಂಬ್ರಿ ಹಣ್ಣು.
ಮತ್ತು ಬಾಳೆಹಣ್ಣು ಹೀಗೆ ಅಂಥೇಳಿ ಒಂದು ಐದಾರು ಥರದ್ದು ಹಣ್ಣು ತೊಗೊಂಬಂದಾರೆ ರೀ. ಮತ್ತು ಅದ್ರ ಜೊತೆಗೆ ಸ್ವೀಟ್, ಖಾರದಾಣಿ ಇವನ್ನೂ ಸಹಿತ ಅವರು ತೊಗೊಂಬಂದಾರೆ ರೀ. ತಂದಿರೋ ಹಣ್ಣನ್ನು ಮೊದಲಿಗೆ ನಮ್ಮ ಕಡೆ ಪದ್ಧತಿ ಏನೈತಂದ್ರೆ ರೀ, ಮೊದ್ಲು ಅವಕ್ಕೆ ಪೂಜೆ ಮಾಡಬೇಕು. ಪೂಜೆ ಮಾಡಿದಾದಮೇಲೆ ನಾವು ಹಣ್ಣನ್ನು ಏನು ಪ್ರೆಗ್ನೆಂಟ್ ಇರ್ತಾರಲ್ಲ ರೀ ನಮ್ಮ ತಂಗಿಯವರು, ಅವ್ರನ್ನ ಕುಂದಿರಿಸಿ ನಾವು ಹಣ್ಣುಗಳನ್ನು ಸುತ್ತಲೂ ಇಟ್ಟು ಆರತಿ ಮಾಡ್ಬೇಕು ರೀ. ಇವರೇ ನೋಡಿರಿ ನಮ್ಮ ತಂಗಿ. ಇವ್ರ ಮುಂದೆ ಎಲ್ಲ ಹಣ್ಣು ಇಟ್ಟೇವ್ರಿ. ಹಣ್ಣಿಟ್ಟು ಆರತಿ ಮಾಡಿ ನೋಡಿರಿ, ನಮ್ಮ ಹುಡುಗರಿಗೆ ಹಣ್ಣು ತಿನ್ನಿರಿ ಅಂಥೇಳಿ ಕುಂದ್ರಿಸಿದ್ರೆ ಅವು ಹಣ್ಣನ್ನು ಬಾಲ್ ಅಂಥೇಳಿ ತಿಳ್ಕೊಂಡು ಬಾಲ್ ಆಟ ಆಡ್ಕೊತ ಕುಂತಾವ್ರಿ. ಹಿಂಗೆ ನೋಡಿರಿ ಹುಡುಗರು ತಿನ್ನು ತಿನ್ನಿರಿ ಅಂದರೆ ಏನೂ ತಿನ್ನಂಗಿಲ್ಲ, ಹಿಂಗೆ ಆಟ ಆಡ್ಕೊತ ಕುಂತು ಬಿಡ್ತಾವೆ. ಪೂಜೆ ಮುಗಿದ ಮೇಲೆ ಬೀಗರನ್ನ ಊಟಕ್ಕೆ ಕುಂದ್ರಿಸೇವ್ರಿ. ನಮ್ಮ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ thank you.